ಮೊದಲನೇದು ಅಹಿರ್ ರೆಜಿಮೆಂಟನ್ನು ಸೇನೆಯಲ್ಲಿ ಸ್ಥಾಪನೆ ಮಾಡಬೇಕು.
ಯಾದವ ಸಮುದಾಯಕ್ಕೆ ಭಾರತೀಯ ಸೇನೆಯಲ್ಲಿ ಆಹಿರ್ ರೆಜಿಮೆಂಟ್ ಸ್ಥಾಪಿಸಲು ಆಗ್ರಹ. ಪುರಾತನ ಕಾಲದಿಂದಲೂ ಯದುಕುಲ ಅಥವಾ ಯಾದವ ಸಮುದಾಯಕ್ಕೆ ಉನ್ನತ ಮಹತ್ವವಿದೆ. ಯಾದವ ಸಮುದಾಯವೆಂದರೆ ಧರ್ಮ ಸಂಸ್ಥಾಪಕ ಶ್ರೀಕೃಷ್ಣನ ಕುಲಸ್ಥರು, ವಂಶಸ್ಥರು ಎಂದು. ಯಾದವ ಸಮುದಾಯಕ್ಕೆ ಭಾರತೀಯ ಸೇನೆಯಲ್ಲಿ ಆಹಿರ್ ರೆಜಿಮೆಂಟ್ ಸ್ಥಾಪಿಸಲು ವಿಧಾನ ಪರಿಷತ್ ಸದಸ್ಯ ಡಿಟಿ ಶ್ರೀನಿವಾಸ್ ಆಗ್ರಹಿಸಿದ್ದಾರೆ. ಅಖಿಲ ಭಾರತ ರಾಜ್ಯ, ಜಿಲ್ಲಾ ಮತ್ತು ತಾಲೂಕು ಯಾದವ ಸಮುದಾಯಗಳು ದೇಶಾದ್ಯಂತ ನಾಲ್ಕು ಪ್ರಮುಖ ಬೇಡಿಕೆಗಳನ್ನಿಟ್ಟುಕೊಂಡು ಯಾದವ ಕಳಸ ಯಾತ್ರೆಯನ್ನು ಈಗಾಗಲೇ ಪ್ರಾರಂಭಿಸಿದ್ದಾರೆ. ಇಂದು ಬಂಗಾರಪೇಟೆಗೆ ಬಂದ ಕಳಸ ಯಾತ್ರೆಯು ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಕಾರಹಳ್ಳಿ ಗ್ರಾಮದ ಆಂಜನೇಯ ಸಮುದಾಯ ಭವನದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿತ್ತು. ಸಮುದಾಯದ ವಿಧಾನ ಪರಿಷತ್ ಸದಸ್ಯರಾದ ಡಿಟಿ ಶ್ರೀನಿವಾಸ್ ಮಾತನಾಡಿ, ಭಾರತೀಯ ಸೇನೆಯಲ್ಲಿ ಯಾದವ ಸಮುದಾಯಕ್ಕಾಗಿ ಪ್ರತ್ಯೇಕ ರೆಜಿಮೆಂಟ್ ಸ್ಥಾಪಿಸಲು ಆಗ್ರಹಿಸುತ್ತೇವೆ. ಭಾರತ ಸರ್ಕಾರ ಮಾಡುವ ಜಾತಿ ಗಣತಿಯ ಜೊತೆಗೆ ಅದರ ಆರ್ಥಿಕ ಪರಿಸ್ಥಿತಿಯನ್ನು ಆಧರಿಸಿ ಜಾತಿ ಗಣತಿ ಮಾಡಬೇಕೆಂದು ಕೇಂದ್ರ ಸರ್ಕಾರವನ್ನು ಒತ್ತಾಯಿಸಲಾಗುವುದು ಎಂದರು.
ಭಾವಂ ನಾರಾಯಣಾಯ ಭಾವಂ ಮಾಧವಾಯ ಭಾವಂ ಗೋವಿಂದಾಯ ಭಾವಂ ತ್ರಿವಿಕ್ರಮಾಯ ಭಾವಂ.
ಕರ್ನಾಟಕ ರಾಜ್ಯದೊಳಗೆ ಅಹಿರ್ ರೆಜಿಮೆಂಟ್ನ ರಥ ಕಳಸ ಯಾತ್ರೆ ಬಂದಿದೆ. ಅಖಿಲ ಭಾರತ ಯಾದವ ಸಂಘ, ಎಲ್ಲ ರಾಜ್ಯ ಸಂಘಗಳು ಮತ್ತು ತಾಲೂಕು ಸಂಘಗಳು ಸಂಯುಕ್ತ ಆಶ್ರಯ. ಇದರಿಂದ ಅಖಿಲ ಭಾರತ ಯಾದವ ಸಂಘ 100 ವರ್ಷ ಆಯಿತು ಪ್ರಾರಂಭ ಆಗಿ. ಕರ್ನಾಟಕ ರಾಜ್ಯ ಯಾದವ ಸಂಘನೂ ಪ್ರಾರಂಭವಾಗಿ 100 ವರ್ಷ ಆಯಿತು, 1924. ಹಿಂದೆ ಈಗೇನು ರತಾಂಗ್ಲ ಜಾಗದಲ್ಲಿ ಇಂಡಿಯಾ ಮತ್ತು ಚೈನಾ ವಾರ್ ನಡೆದಾಗ 124 ಜನರದ್ದು ಒಂದು ತುಕಡಿ ಇರುತ್ತೆ. ಆ ತುಕಡಿ ಪೂರ್ತಿ ಅಹಿರ್ ರೆಜಿಮೆಂಟ್, ಅಹಿರ್ ಸಮಾಜ. ಅಷ್ಟು ಜನ ಹೋರಾಟ ಮಾಡಿ ಅವ್ರನ್ನ ಹಿಮ್ಮೆಟ್ಟಿಸಿ ಎಲ್ಲರೂ ಸತ್ತು ಹೋಗ್ತಾರೆ. 116 ಜನದ್ದು ಶವ ಸಿಗುತ್ತೆ. ಇನ್ನು ಮಿಕ್ಕಿದವ್ರದ್ದು 40 ಡಿಗ್ರಿ, -40 ಡಿಗ್ರಿಯಲ್ಲಿ ಸಿಗೋದೇ ಇಲ್ಲ. ಆವತ್ತಿಂದ ಈ ಅಹಿರ್ ಸಮಾಜ ಹೆಚ್ಚಾಗಿ ಸೈನ್ಯದಲ್ಲಿರೋದ್ರಿಂದ ಅವ್ರಿಗೆ ಪ್ರತ್ಯೇಕವಾಗಿ ರೆಜಿಮೆಂಟ್ ಬೇಕು ಅಂತೇಳಿ ಹೋರಾಟ ನಡ್ಕೊಂಡೇ ಬರ್ತಿದೆ. ಅದರಲ್ಲಿ ಆಲ್ ಇಂಡಿಯಾ ಯಾದವ ಮಹಾಸಭಾ, ಎಲ್ಲ ರಾಜ್ಯ ಸಂಘಗಳು ಸೇರಿಕೊಂಡು ಹೋರಾಟ ಮಾಡ್ತಿದ್ವು. ಅದೇ ಈ 100 ವರ್ಷದ ಕಾರ್ಯಕ್ರಮದಲ್ಲಿ ಒಂದು ನಿರ್ಣಯ ಮಾಡಲಾಯಿತು. ಅದೇನೆಂದರೆ, ಈ ಅಹಿರ್ ರೆಜಿಮೆಂಟ್ನ ರಥಯಾತ್ರ ಮೂರು ಉದ್ದೇಶ ಇಟ್ಕೊಂಡು ರಾಷ್ಟ್ರ ಪೂರ್ತಿ ಸುತ್ತುತ್ತೆ. ಇದು ಇವತ್ತು ನಮ್ಮದು 8ದು ಮುಗಿಸಿ 9ನೇ ರಾಜ್ಯದೊಳಗೆ ಕಾಲಿಟ್ಟಿದೆ. ಮೂರು ಉದ್ದೇಶ. ಮೊದಲನೇದು ಅಹಿರ್ ರೆಜಿಮೆಂಟನ್ನು ಸೇನೆಯಲ್ಲಿ ಸ್ಥಾಪನೆ ಮಾಡಬೇಕು ಅಂತ.
ಎರಡನೇದು ಏನು ಜಾತಿ ಸೆನ್ಸಸ್ ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಇವತ್ತೇನು ನಿರ್ಣಯ ಕೈಗೊಂಡಿದೆ, ಅದರಲ್ಲಿ ಬರೀ ಜಾತಿ ಹೆಸರು ನಮೂದು ಮಾಡಬಾರ್ದು, social, economic, educational, political status of the ಎಲ್ಲ ಸಮಾಜದ ಸ್ಟೇಟಸ್ನ ನಮೂದು ಮಾಡಿಕೊಂಡು ಜಾತಿ ಸೆನ್ಸಸ್ ಮಾಡಬೇಕು ಅಂತೇಳಿ ಏಪ್ರಿಲ್ 4ನೇ ತಾರೀಕು ನಾವು ಚಾಪ್ರಾ, ಬಿಹಾರ್ ಚಾಪ್ರಾ ಜಿಲ್ಲೆಯಲ್ಲಿ ಈ ನಿರ್ಣಯ ಆಯಿತು. ಮೂರನೇದು ಬಂದಿದೆ, ವಿಧಾನಸಭೆ, ವಿಧಾನ ಪರಿಷತ್ತು ಮತ್ತು ಪಾರ್ಲಿಮೆಂಟಲ್ಲಿ ರಿಸರ್ವೇಷನ್ ತರಬೇಕು. ಬ್ಯಾಕ್ವರ್ಡ್ ಕ್ಲಾಸಸ್ ಅಂದ್ರೆ ಎಲ್ರಿಗೂ SC, ST, backward class and ಅದರ್ಸ್ಗೆ reservation ತರಬೇಕು. ಮಹಿಳಾ ಬಿಲ್ ಪಾಸ್ ಆಗಿರೋದ್ರಿಂದ ಮಹಿಳಾ ರಿಸರ್ವೇಷನ್ ತರಬೇಕಾದ್ರೆ ಜನರಲ್ ಅಲ್ಲಿ ಇರಬಾರ್ದು, reservation within the reservation. ಮಹಿಳೆಯರಿಗೆ 33% ಅಲ್ಲಿ SC, ST, OBCಗೆ ರಿಸರ್ವೇಷನ್ ಕೊಡಬೇಕು. ಈ 4 ವಿಚಾರ ಇಟ್ಕೊಂಡು ಇವತ್ತು ಈ ರಥಯಾತ್ರೆ ಪ್ರಾರಂಭ ಆಗಿರೋದು. ಖಂಡಿತ ರಾಜ್ಯದಲ್ಲಿ ಸಹ ಮುಂದಿನ ತಿಂಗಳಿಂದ ಜಾತಿ ಗಣತಿ ಪ್ರಾರಂಭ ಆಗುತ್ತೆ. ಅದರಲ್ಲಿ ಇದೆ, ಅದರಲ್ಲಿ ಕ್ರೈಟೀರಿಯಾದಲ್ಲಿದೆ. ನಾವು ಅಲ್ಲಿ ಏನು ತೆಲಂಗಾಣದ ಮುಖ್ಯಮಂತ್ರಿಗಳು ಒಂದು ದೊಡ್ಡ ಸಮಾಜ ಆದರೂ ಅದನ್ನ ನಿರ್ಣಯನ ಕೈಗೊಂಡು ಹಿಂದುಳಿದ ವರ್ಗಗಳಿಗೆ 42% ರಿಸರ್ವೇಷನ್ ಬೇಕು ಅಂತೇಳಿ ಕೇಂದ್ರಕ್ಕೆ ಕಳಿಸಿದ್ದಾರೆ ಪ್ರಸ್ತಾವನೆ. ಅದನ್ನ ಎಲ್ಲ ಸಮಾಜಗಳು ಅಲ್ಲಿ ಒಕ್ಕೊರಲಿಂದ ನಿರ್ಣಯ ಮಾಡಿ ಅವರಿಗೆ ಒಂದು ಧನ್ಯವಾದಗಳನ್ನು ಹೇಳೋದು ಅಂತ ಎಲ್ಲಿ ಚಾಪ್ರಾದಲ್ಲಿ ಆಯಿತು, ಮೊನ್ನೆ OBC ಸಮಾವೇಶ ಡೆಲ್ಲಿಯಲ್ಲಿ ನಡೆದಾಗ ಅಲ್ಲೂ ಆಯಿತು. ಹಾಗಾಗಿ ಖಂಡಿತ ಇದೊಂದು ಎಲ್ಲ ಸಮಾಜಗಳಿಗೂ ಅಂತ ಹೇಳಿದ್ರೆ ಯಾವ ಸಮಾಜಗಳಿಗೆ ಇದುವರೆಗೂ ಸ್ವತಂತ್ರ ಬಂದು 77 ವರ್ಷ ಆಗ್ತಾ ಇದ್ರು ಸಹ ಅವರ ಅಸ್ತಿತ್ವ ಕಂಡ್ಕೊಳ್ಳಿಕ್ಕೆ ಒದ್ದಾಡ್ತಾ ಇದ್ರು. ಅಂಥ ಸಮಾಜಗಳಿಗೆ ಅಸ್ತಿತ್ವ ಕೊಡೋ ನಿಟ್ಟಿನಲ್ಲಿ ಈ ನಿರ್ಣಯ ಆಗಿದೆ. ಇವತ್ತು ರಾಷ್ಟ್ರದಲ್ಲಿ 24% ಇರುವಂಥ ಏಕೈಕ ಸಮಾಜ ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೂ ಇರುವಂಥ ಸಮಾಜ ಆಗಿದೆ. ಆ ನಿಟ್ಟಿನಲ್ಲಿ ಖಂಡಿತ ಇದೊಂದು 10 ಲಕ್ಷ ಜನ ಸೇರಿ ನವೆಂಬರ್ 18ನೇ ತಾರೀಕು ರಾಮಲೀಲಾ ಮೈದಾನದಲ್ಲಿ ದೊಡ್ಡ ಮಟ್ಟದ ಹೋರಾಟ, ಇದ್ರ ಜೊತೆ ಜೊತೆಯಲ್ಲೇನೆ ಆ ಹೋರಾಟಕ್ಕೂ ಸಜ್ಜಾಗಬೇಕು ಅಂತೇಳಿ ಖಂಡಿತ ಒಂದು ರಾಷ್ಟ್ರ ಮತ್ತು ರಾಜ್ಯದ ಎಲ್ಲ ಸಂಘಗಳ ನಿರ್ಣಯ ಆಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಬೆಳಿಗ್ಗೆ ಇದನ್ನ ಮಾಲೂರಿಗೆ ಪ್ರವೇಶ ಮಾಡಿ ಅಲ್ಲಿ MLA ಅವರು ಬಂದಿದ್ರು, ರಿಸೀವ್ ಮಾಡಿದ್ರು. ಆ ವಿಚಾರಗಳನ್ನು ಅವ್ರ ಜೊತೆಲಿ ಹಂಚ್ಕೊಂಡಿದ್ದೇವೆ, ಸಮಾಜ ಜೊತೆಯಲ್ಲಿ ಹಂಚ್ಕೊಂಡಿದ್ದೇವೆ. ಇಲ್ಲೂ ಸಹ ನಮ್ಮ ಬಂಗಾರಪೇಟೆ ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು ಬಾರ್ಡ್ರಿಗೆ ಬಂದು ರಿಸೀವ್ ಮಾಡ್ಕೊಂಡು ಕರ್ಕೊಂಡ್ಬಂದ್ರು. ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಿರೋದ್ರಿಂದ ಸಾಮಾಜಿಕ ನ್ಯಾಯ ಅವರಿಂದನೇ ಪ್ರಾರಂಭ ಆಗಿದ್ರಿಂದ ಅಂಬೇಡ್ಕರ್ ಅವರಿಗೆ ನಾವೊಂದು ಮಾಲಾರ್ಪಣೆ ಮಾಡಿ ಸಭೆಗೆ ಬಂದಿದ್ದೇವೆ. ಖಂಡಿತ ಅವರ ಆಶಯಗಳು, ಸಂವಿಧಾನದ ಆಶಯಗಳನ್ನು ಪೂರೈಸುವ ನಿಟ್ಟಿನಲ್ಲಿ ಈ ಹೋರಾಟ ಆಗ್ತಾ ಇದೆ. ಖಂಡಿತ ಈ ಹೋರಾಟ ದೊಡ್ಡ ಮಟ್ಟಕ್ಕೆ ಹೋಗಿ ರಾಷ್ಟ್ರದಲ್ಲಿ ಒಂದು ಸಂಚಲನ ಮೂಡಿಸುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೇನೆ. Thank you.